ಸಾಹೇಬ್ರು ಅರ್ಜೆಂಟಾಗಿ ಕರ್ಕೊಂಬನ್ನಿ ಅಂದರು ಸರ್.
ಇಲ್ಲಿ ಯಾರ ಕೈಲಿದಾಗಲ್ಲ, ನೀನೇ ಸರಿ.
ಹದಿನಾಲ್ಕು ಮಿಡ್ ನೈಟ್ಗೆ ಟ್ರೇಲರ್ ರಿಲೀಸ್ ಆಯಿತು. ಎಷ್ಟೋ ಫಿಲಮ್ಗಳಲ್ಲಿ ಖಡಕ್ ಆಫೀಸರ್ಗಳನ್ನ ನೋಡಿರ್ತೀವಿ, ಆದರೆ ಇಲ್ಲಿ ಸ್ವಲ್ಪ ರಿಯಾಲಿಟಿನ ಜಾಸ್ತಿ ಹಾಗೆ ಕಾಮನ್ ಆಗಿ ಮಾತಾಡುವಂಥ ಪೊಲೀಸರ ಬಗ್ಗೆ ಒಂದು ಟಾಪಿಕ್ನ ಟಚ್ ಮಾಡಿ ಮಾಡಿರುವಂಥ ಈ ಫಿಲಮ್ನ ಟ್ರೈಲರ್ ಬಂದಿದೆ. ಹೇಗಿದೆ, ಹೇಗನ್ನಿಸ್ತು ಅನ್ನೋದನ್ನ ನೋಡ್ಕೊಂಬರೋಣ ಈ ವಿಡಿಯೋದಲ್ಲಿ. ತಡ ಮಾಡ್ದೇನೆ ಕಂಟೆಂಟ್ ಕಡೆ ಹೋಗ್ಬಿಡೋಣ ಬನ್ನಿ. ಇವತ್ತಿನ content Laughing Buddha trailer review. Hero ಖ್ಯಾತಿಯ ಭರತ್ ರಾಜ್ ಅವರು ಡೈರೆಕ್ಟ್ ಮಾಡ್ತಿರುವಂಥ ಸಿನಿಮಾ. Pramod Shetty ಅವರು ಫಸ್ಟ್ ಟೈಮ್ ಹೀರೋ ಆಗಿ ಕಾಣಿಸ್ಕೋತಿರೋದು. ಇದು rishabh shetty films ಕಡೆಯಿಂದ ಬರ್ತಾ ಇರುವಂಥ ನೆಕ್ಸ್ಟ್ ಫಿಲಮ್. ಈ ಸಿನಿಮಾ ರಿಯಲ್ ಇನ್ಸಿಡೆಂಟ್ಸ್ ಇಂದ ಇನ್ಸ್ಪೈರ್ಡ್ ಆಗಿರುವಂಥ ಕತೆ. ಒಂದು ಆರ್ಟಿಕಲ್ ಪ್ರಕಾರ ಹಿಮಾಚಲ್ ಪ್ರದೇಶದಲ್ಲಿ ನಡೆದಿರೋದು ಅಂತ ಹೇಳಿದ್ದಾರೆ. ಸಿನಿಮಾದ ಒನ್ ಲೈನರ್ ನೋಡೋದಾದ್ರೆ, ಒಬ್ಬ ಕಾನ್ಸ್ಟೇಬಲ್ ಇರ್ತಾನೆ, ಅವನೇ ಗೋವರ್ಧನ್. ಓವರ್ ವೆಯ್ಟ್ ಕಾರಣದಿಂದಾಗಿ ಅವನ್ನ ಸಸ್ಪೆಂಡ್ ಮಾಡಬೇಕಾಗುತ್ತೆ. ಸಸ್ಪೆಂಡ್ ಆಗಬಾರ್ದು, ಕೆಲಸದಲ್ಲಿ ಇರಬೇಕು ಅಂತಂದ್ರೆ ಮೇಲಧಿಕಾರಿಯ ಒಂದು ಕೇಸ್ನ ಅನ್ಅಫಿಷಿಯಲ್ ಆಗಿ ಹ್ಯಾಂಡಲ್ ಮಾಡಬೇಕು. ಆಗ ಮಾತ್ರ ಸಸ್ಪೆನ್ಷನ್ ಆಗೋದಿಲ್ಲ. ಇಲ್ಲಿ Pramod Shetty ಅವರು ಮಾಡ್ತಿರುವಂಥ ಕ್ಯಾರೆಕ್ಟರ್ ಗೋವರ್ಧನ್ ಅದನ್ನ ತಗೊಂತಾನೆ, ಆರ್ ತಗೊಳ್ತಾನ. ಓವರ್ ವೆಯ್ಟ್ ಆಗಿರೋ ಕಾರಣದಿಂದಾಗಿ ಅವನು ಅನುಭವಿಸುವಂತ ಅವಮಾನಗಳೇನು? ಪೊಲೀಸ್ ಅಂದ ತಕ್ಷಣ ಕಾಮನರ್ಸ್ಗೆ ಭಯ ಇರ್ಬೋದು, ಆದ್ರೆ ಒಳಗಡೆ ಏನ್ ನಡೆಯುತ್ತೆ? ಅನ್ಅಫಿಷಿಯಲ್ ಅಂತಂದಾಗ ಯಾವುದೇ ರೆಕಾರ್ಡ್ಸ್ ಕೂಡ ಇರೋದಿಲ್ಲ. ಅದು ಹೇಗ್ ನಡೆಯುತ್ತೆ? ಅದ್ರ ಮಧ್ಯ ಕೆಲವೊಂದು ಕತೆಗೆ ಬೇಕಾಗಿರುವಂತ ಆಡ್ ಆನ್ಸ್, ಬೇರೆ ಪಾತ್ರಗಳು, ಸನ್ನಿವೇಶಗಳು ಇವೆಲ್ಲವೂ ಆಡ್ ಮಾಡಿರ್ತಾರೆ ಸಿನಿಮಾಗೋಸ್ಕರ. ಇದರಲ್ಲಿ ದಿಗಂತ್ ಅವರು ಕೂಡ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂತಾರೆ. ಅದ್ರ ಬಗ್ಗೆ ಎಲ್ಲೂ ಬಿಟ್ಕೊಟ್ಟಿಲ್ಲ ಜಾಸ್ತಿ. ಒಂದು ರೀತಿ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆ ಪಾತ್ರದಿಂದನೇ ಬರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ. ಟ್ರೇಲರ್ ಪ್ರಕಾರ ನೋಡೋದಾದ್ರೆ, ಹಾಗೆ ಟೈಟಲ್ ಪ್ರಕಾರ ನೋಡೋದಾದ್ರೆ, Pramod Shetty ಅಂದ್ರೆ ಗೋವರ್ಧನ್ ಕ್ಯಾರೆಕ್ಟರ್ ಒಬ್ಬ ಒಳ್ಳೆಯ ಪೊಲೀಸ್ ಆಫೀಸರ್, ಒಬ್ಬ ಸಾಫ್ಟ್ ಪರ್ಸನ್ ಅಂತ ಅನ್ಸುತ್ತೆ. ಯಾವಾಗಲೂ ನಗ್ತಾ ಇರ್ತಾನೆ ಅಂತನೂ ಅನ್ಕೊಬೋದು. ಜೊತೆಗೆ ಲಾಫಿಂಗ್ ಬುದ್ಧ ಅಂತಿದ್ದಂಗೆ ದೊಡ್ಡ ದೇಹ ಅನ್ನೋದು ಎಲ್ಲರ ಮೈಂಡ್ಗೂ ಬರುತ್ತೆ. ಇಲ್ಲಿ ಓವರ್ ವೆಯ್ಟ್ ಅನ್ನೋ ಕಾರಣಕ್ಕೆ ಅಥವಾ ಆ ಮ್ಯಾಟರ್ ಬರೋದ್ರಿಂದ ಇಲ್ಲಿ ಆ ಟೈಟಲ್ ಸಿಂಕ್ ಆಯ್ತು ಅಂತ ಅನ್ನಿಸ್ತು. ಟ್ರೇಲರ್ ನೋಡ್ತಿದ್ರೆ ಪ್ರಾಮಿಸಿಂಗ್ ಅಂತ ಅನ್ನಿಸ್ತು. ಒಂದು ಎಮೋಷನಲ್ ಕೋರ್ನ ಎಷ್ಟು ಟಚ್ ಮಾಡ್ತಾರೋ ಅಷ್ಟೇ ಅಥವಾ ಅದಕ್ಕಿಂತ ಜಾಸ್ತಿ ಒಂದು ಕಾಮಿಕಲ್ ಅಪೀಲ್ ಕಾಣಿಸ್ತಾ ಇದೆ ಟ್ರೇಲರ್ ನೋಡಿದ್ರೆ. ಸಾಂಗ್ ಕೂಡ ಬಿಟ್ಟಿದ್ರು, ಸಾಂಗ್ ಕೂಡ ಒಂದ್ ಲೆವೆಲ್ಗೆ ಇಷ್ಟ ಆಗಿತ್ತು. ಮೇಕಿಂಗ್ ವೈಸ್ ನೋಡೋದಾದ್ರೆ ಹೀರೋ ಮೂವಿ, ಟೋಬಿ, ಸರ್ಕಾರಿ ಇದನ್ನೆಲ್ಲ ನೆನ್ಪು ಮಾಡುತ್ತೆ. ಇನ್ನು ಈ ಟ್ರೈಲರ್ ಬಗ್ಗೆ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಬೇರೆ.
ನೀನೆಷ್ಟು ಒಳ್ಳೆಯವನಾಗಿರ್ತೀಯೋ ಜನ ನಿನ್ನ ಅಷ್ಟು ಉಪಯೋಗಿಸ್ಕೊಳ್ತಾರೆ.
ಟೀ ಕೊಟ್ಟಾಯ್ತಲ್ಲ.
ಉಳಿ ಪೆಟ್ಟು ಬಿದ್ರೇನೆ ಕಲ್ಲು ಶಿಲೆ ಆಗೋದು.
ಜಾಸ್ತಿ ಬಿದ್ದರೆ ಜಲ್ಲಿ ಆಗ್ಬಿಡುತ್ತೆ.
ಹೇ ಲೇ, ಇಲ್ಲಿ ನೋಡ.
ಏ ಬ್ರದರ್ಸ್, ಸ್ವಲ್ಪ ದಿವಸ ನಾವಿಲ್ಲಿ ಸಿಗೋದು ಬೇಡ.
ಬೇರೆ ಬೇರೆ ಮೀಡಿಯಮ್ಸ್ಗಳನ್ನ ಯೂಸ್ ಮಾಡಿಕೊಂಡು ಇವರು ಪ್ರಮೋಷನ್ಸ್ಗಳನ್ನ ಜಾಸ್ತಿ ಮಾಡಬೇಕು. ಆವಾಗ ಈ ಕಂಟೆಂಟ್ ರೀಚ್ ಆಗುತ್ತೆ. ಪ್ರಮೋಷನ್ ಇಲ್ಲದೇ ಸೋತೋಗಿರುವಂಥ ಸಿನಿಮಾಗಳು ತುಂಬ ಇದ್ದಾವೆ. ಆ ಲಿಸ್ಟ್ಗೆ ಇದು ಸೇರ್ಕೊಳ್ಳದೆ ಇರಲಿ ಅಂತ ಹೇಳ್ತಾ ಸಿನಿಮಾ ಆಗಸ್ಟ್ ಮೂವತ್ತಕ್ಕೆ ರಿಲೀಸ್ ಆಗ್ತಾ ಇದೆ. All the best to Laughing Buddha ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ಫಾಲೋ ಮಾಡಿ. Review, ಅಪ್ಡೇಟ್ಸ್ ಹಾಗೆ ಡಾಕ್ಯು ಸೀರೀಸ್ ಇವೆಲ್ಲವೂ ಕೂಡ ನಿಮಗೋಸ್ಕರನೇ ಮಾಡಿರೋದು. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಏ, ನೀವೇನ್ ಮಾಡ್ತಿದ್ದೀರಿ?
ನಾನು ಮುಗಿತಲ್ಲ ಸರ್.
ಯಾವ ಬೋಳಿ ಮಗ ಹೇಳಿದ್ ನಿಮ್ಗೆ?